ನೋಡಿ ಹಾಕಿ ಕೊಡ್ರಿ, ಹೆಂಗೆ ಹಾಕಿ ಕೊಡ್ತೀರಿ?
ಇದು ನೋಡಿ ಕೊಡ್ಲ, ಇದು ಹದಿನೈದು ನೂರು ಐತ್ರಿ. ಕೊಡ್ರಿ, ಒಂದು ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆ ಕೊಡ್ರಿ.
ಆಯ್ತು, ಕಮ್ಮಿ ಹಾಕ್ರಿ, ಹದಿನಾಲ್ಕು ನೂರು ಹಾಕಿ ಕೊಡ್ರಿ.
ನಿಮ್ಗೆ ಹದಿನಾಲ್ಕು ನೂರು ಲಾಸ್ಟ್ ಐತೆ ಸರ್, ಹದಿನಾಲ್ಕು ನೂರ ಐವತ್ತು. ಅಗ್ದಿ ಅಗ್ದಿ ಕ್ವಾಲಿಟಿ ಮಾಲ್ ಯಾವ ಥರ ಅಂದ್ರೆ ನಿಮ್ಗೆ ತೋರಿಸ್ತೀನಿ ತಡ್ರಿ.
ಅಲ್ಲ ಅಲ್ಲ ನೋಡಿ, ಅಲ್ಲ ಕೇಳಿರಿ, ನೋಡಿ ಹಾಕಿ ಕೊಡ್ರಿ.
ಅಕ್ಕಿ ತೋ ಅಲ್ಲ ನೋಡೇ ಕೊಡ್ತೀನಿ ನೋಡ್ರಿ, ಅಕ್ಕಿ ನೋಡ್ರಿ ಹೆಂಗೈತದ. ಫುಲ್ ಜೀರೋ ರಾ ರೈಸ್ ಬರುತ್ತೆ ನಿಮ್ಗೆ. ಇದು ಅಕ್ಕಿ ಬೇರೆ ಕಡೆ ನಿಮ್ಗೆ ಹದಿನೈದು ನೂರ ಐವತ್ತು ರೂಪಾಯಿ ಕೊಡ್ತಾರೆ.
ಅಲ್ಲ ಕರೆ ಅಲ್ಲ ಕರೆಕ್ಟ್ ಅಲ್ರಿ, ನೋಡಿ ಇದು ಮಾಡಿರಿ.
ಹಾಂ,
ಅದ ಹದಿನಾಲ್ಕು ನೂರು ಕೇಳಿದ್ರಿ, ಹದಿನಾಲ್ಕು ನೂರು.
ಇದು ಫುಲ್ ಜೀರೋ, ಇದು ಮಾಲ್ ಜೀರೋ ಚೆನ್ನಾಗಿ ಬರುತ್ತೆ, ಅಗ್ದಿ ಕ್ವಾಲಿಟಿ ಬರುತ್ತೆ ನಿಮ್ಗೆ ಅಕ್ಕಿ.
ಹ್ಞೂ ಹ್ಞೂ
ಒಮ್ಮೆ ತೊಗೊಂಡು ಮಾಡ್ರಿ ನೀವು ಮತ್ತೆ ಹತ್ತು ಮಂದಿ ಕರ್ಕೊಂಬರ್ತೀರಿ, ಅಷ್ಟು ಚೆನ್ನಾಗೈತೆ ಮಾಲ್.
ನೋಡಿ ಕೊಡ್ರಿ, ನೋಡಿ ಕೊಡ್ರಿ.
ಒಂದು ಐವತ್ತು ರೂಪಾಯಿ ಕಡಿಮೆ ಮಾಡ್ತೀವಿ ರೀ.
ಹದಿನಾಲ್ಕು ನೂರು ಹಾಕಿ ಕೊಡ್ರಿ.
ಅವ್ರು ಸರ್ ಹೆಂಗೆ ರೀ ಇವತ್ತು ವಿಡಿಯೋ ಮಾಡಕತ್ತಾರ, ಇಲ್ಲಿ ತೋರಿ, ಇವತ್ತು ಒಂದಿನ ಆಫರ್ ಐತಿ, ತೊಗೊಂಬಿಟ್ರಿ ಅವ್ರು.
ಹಾಂ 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 ಆಯ್ತು.
ಎಷ್ಟು ಕೊಟ್ರಿ ಇದು ಹೇಳ್ರಿ?
ಈಗ ಹದಿನಾಲ್ಕು ನೂರು
ಹದಿನಾಲ್ಕು ನೂರ ಐವತ್ತು
ಹದಿನಾಲ್ಕು ನೂರ ಐವತ್ತು.
ಐವತ್ತು ರೀ, ಹದಿನೈದು ನೂರು ಐತ್ರಿ.
ಐವತ್ತು ರೀ.
ಹಾಂ,
ಇವತ್ತೇನೋ ಒಂದು ಆಫರ್ ಐತಿಂದ ಹದಿನಾಲ್ಕು ನೂರು ರೂಪಾಯಿ ಕೊಡಾಕತ್ತೀನಿ ರೀ.
ಹದಿನಾಲ್ಕು ನೂರ ಹದಿನಾಲ್ಕು ನೂರ ಐವತ್ತು.
ಹ್ಞೂ, ಅಲ್ಲ ಹದಿನಾಲ್ಕು ನೂರ ಐವತ್ತು ರೀ, ಹದಿನಾಲ್ಕು ನೂರ ಐವತ್ತು ಕೊಡಾಕತ್ತೀನಿ.
ಗಾಡಿ
ಕೊಡ್ರಿ ಒಂದು ನಿಮಿಷ ಇಲ್ಲ.
ನೀವು ಹದಿನಾಲ್ಕು ನೂರ ಐವತ್ತು ರೂಪಾಯಿ ಕೊಟ್ಟು ತಗೊಂಡ್ರಿ, ನಿಮ್ಗೆ ಚಲೋ ಅನಿಸ್ತಾ?
ಚೊ ಚಲೋ ಅನಿಸ್ ಚಲೋ ಅನಿಸೈತ್ರಿ ಸರ್, ಚಲೋ ಅನಿಸೈತ್ರಿ.
ಹೆಂಗ ಹೆಂಗ? ಹಾಂ, ಚಲೋ ಅನಿಸ್ತಾ?
ಹಾಂ, ಓಕೆ, ನಮಸ್ಕಾರ.
ಹಾಂ, ಓಕೆ, thank you, ನಮಸ್ಕಾರ.
ಹಾಂ ರೀ, ಹೇಳ್ರಿ.
ಈಗ ಅದನ್ನು ಹೋದ ಒಂದು ಪಾವು ಅಕ್ಕಿ ಹಾಕಿ ಮಾಡ್ತೀವಿ ನಾವು.
ಹಾಂ ರೀ, ಹಾಂ
ಅದೇನಾರು ಅನ್ನ ಎಡ ಆಗಿ ಮೆತ್ತಗಾತು ಏನಾರು ಅಂತಂದ್ರೆ ಅಲ್ಲಿಗೆ ವಾಪಸ್ ತರ್ದು.
ಹಾಂ ರೀ. ಏ ಆಯ್ತು ರೀ.
ಅದೇನಿರ್ತ ನಿಮ್ದು ಅದು ರೇಟ್ ಏನಿರ್ತ ಮುರಿದು ನಮ್ಮ ದುಡ್ಡು ಹೊಳ್ಳಿ ಕೊಡ್ಬೇಕು.
ಹ್ಞೂ ಆಯ್ತು ಆಯ್ತು. ನಿಮ್ಗೆ ಏನಾರ ಸ್ವಲ್ಪ ಮಿಸ್ಟೇಕ್ ಆದ್ರೆ ಹೊಳ್ ಕೊಡ್ರಿ, ಅಷ್ಟು ಗ್ಯಾರಂಟಿ ಕೊಡ್ತೀನಿ ನಾನು.
ಹಾಂ ಆಯ್ತು ರೀ, ಹಾಂ ಆಯ್ತು ರೀ, ಆಯ್ತು.
ಓಕೆ.
ಇಲ್ಲ ಇರಲ್ಲ ರೀ, ಹಾಂ
ನಿಮ್ಗೆ ಏನಾರ ಅದೇನೈತಿ ಬೇರೆ ಬೇರೆ ಚೀಲ ತೊಗೊಂಡೋಗಂತ್ರಿ, ನಿಮ್ಗೆ ಏನು ಅಗ್ದಿ ಅದಕ್ಕಿಂತ ಕ್ವಾಲಿಟಿ ಇರೋದ ಕೊಡ್ತೀನಿ, ಚೆನ್ನಾಗಿರೋದ ಕೊಡ್ತೀನಿ.
ಆಯ್ತು ಬಿಡ್ರಿ. ಆಯ್ ಹಾಂ.
ಬರ್ತಾರೆ ರೀ ಹಳ್ಳಿ ಜನ ಬರ್ತಾರಲ್ಲ ಪಾಪ, ಒಬ್ರ ದುಡ್ಡು ಜಾಸ್ತಿ ಇರ್ತಾವೆ, ಒಬ್ರ ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ
ನಮ್ಮ ಕಡೆ ಏನೈತಿ ನುಚ್ಚಕ್ಕಿ ಏಳ್ನೂರ ಐವತ್ತಿಂದ ಸ್ಟಾರ್ಟ್ ಕಡಿಮೆಯಿಂದ ಏಳ್ನೂ ಏಳ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಕಡಿಮೆ ಅಂದ್ರೆ ನುಚ್ಚಕ್ಕಿ ಏಳ್ನೂರ ಐವತ್ತು, ಎಂಟುನೂರು, ಎಂಟುನೂರ ಐವತ್ತು, ಒಂಬೈನೂರು, ಒಂಬೈನೂರ ಐವತ್ತು, ಸಾವಿರದ ಐವತ್ತು, ಹನ್ನೊಂದು ನೂರು ತನಕ ಐತ್ರಿ ನುಚ್ಚಕ್ಕಿ ಒಳಗೆ.
ಹ್ಞೂ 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 ಹಾಂ ಹ್ಞೂ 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 ರೀ ಹ್ಞೂ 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 ಸ್ಟೆಪ್ ಹಾಂ
ಆ ಥರ ಸ್ಟೆಪ್ ಬೈ ಸ್ಟೆಪ್. ಇದು ಶಕ್ತಿಮಾನ್ ಗೋಲ್ಡ್ ಅಂತ ಅಕ್ಕಿ, ಇದ್ರ ನುಚ್ಚಕ್ಕಿ ಬರ್ತಾ, ಇದು ಏಳ್ನೂರ ಐವತ್ತು ರೂಪಾಯಿ ಕೊಡ್ತೀವಿ ರೀ. ಇದ್ರಾಗ ಇದ್ರಾಗ ಶಕ್ತಿಮಾನ್ ಗೋಲ್ಡ್ ಅಂತ ಬರ್ತದೆ, ಇದು ಇದು ನುಚ್ಚಕ್ಕಿ, ಇದು ಒಂಬೈನೂರ ಐವತ್ತು ಕೊಡ್ತೀವಿ.
ಓಕೆ. ಹಾಂ
ಅಂದ್ರೆ ಅದ್ರಾಗ ವೆರೈಟಿ ವೆರೈಟಿ ಬೇರೆ ಇರುತ್ತೆ.
ಹ್ಞೂ ಹ್ಞೂ
ಇದು ಇದು ಅಕ್ಕಿ ರಾಯಲ್ ಬುಲೆಟ್ ಅಂತ ಬರುತ್ತೆ. ಇದು ಎಗ್ ರೈಸ್ ಇಂದ ಹೆವಿ ಕ್ವಾಲಿಟಿ ಐತೆ ಸರ್. ಎಗ್ ರೈಸ್ ಯೂಸ್ ಮಾಡ್ತಾರಲ್ಲ, ಎಗ್ರೆ ಅಕ್ಕಿ ಎಗ್ ರೈಸ್ ಅಕ್ಕಿ ಮಾಡ್ತಾರಲ್ಲ, ಇದೇ ಅಕ್ಕಿ ಯೂಸ್ ಮಾಡ್ತಾರೆ, ಹೆವಿ ಕ್ವಾಲಿಟಿ ಐತೆ ಸರ್ ಇದು. ಮತ್ತೆ ಆಲ್ಮೋಸ್ಟ್ ಹಳ್ಳಿ ಜನ ಒಬ್ಬೊಬ್ರು ಏನು ಮಾಡ್ತಾರೆ, ಅಕ್ಕಿ ಚೆನ್ನಾಗೈತೆ ಅಂತ ಮನೆ ಕೂಡ ತಗೊಂಡು ಹೋಗ್ತಾರೆ ಇದನ್ನ, ಅಷ್ಟು ಚೆನ್ನಾಗಿ ಬರುತ್ತೆ. ಎಗ್ ರೈಸ್ ಮಾತ್ರ ಹೆವಿ, ನಮ್ಮ ಕಡೆ ಹೆವಿ ಸೇಲ್ ಐತೆ egg rice, royal bullet egg rice ಸಾವಿರ ರೂಪಾಯಿ ಒಂದು ಪ್ಯಾಕೆಟ್ ಬರುತ್ತೆ ಅದು, ಸಾವಿರ ರೂಪಾಯಿ ಒಂದು ಪ್ಯಾಕೆಟ್, ಹೆವಿ ಸೇಲ್ ಐತ್ರಿ, ಚೆನ್ನಾಗೈತೆ.
okay. ಹಾಂ ಹಾಂ ಸಾವಿರ ರೂಪಾಯಿ ಒಂದು ಪ್ಯಾಕೆಟ್. ಹಾಂ ಓಕೆ.
ಆಮೇಲೆ ಚಾಂತಾರ ಅಂತ ಬರುತ್ತೆ, ಇದು ಹನ್ನೊಂದು ನೂರ ಐವತ್ತು ರೂಪಾಯಿ ಚಾಂತಾರ.
ಹ್ಞೂ ಹ್ಞೂ
ಇದು ಹೆವಿ ಕ್ವಾಲಿಟಿ ಐತ್ರಿ, ಸೋನಾ ಇದು, ಮತ್ತೆ ಪ್ಯೂರ್ ಸೋನಾ, ಮತ್ತೆ ಪ್ಯೂರ್ ಸೋನಾ ಬರುತ್ತೆ ಚಾಂತಾರ ಅಂತಂದು.
ಹಾಂ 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 ಹಾಂ
ಬೇರೆ ಕಡೆ ಜಾಸ್ತಿ ರೇಟ್ ಗೊತ್ತಿಲ್ಲ ನಮ್ಗೆ, ಹೆಂಗೈತೆ ಗೊತ್ತಿಲ್ಲ, ನಮ್ಮ ಕಡೆ ಮಾತ್ರ ಬರೀ ಹನ್ನೊಂದು ನೂರ ಐವತ್ತು ರೂಪಾಯಿ ಚಾಂತಾರ ಅಕ್ಕಿ, ಹೆವಿ ಕ್ವಾಲಿಟಿ ಅಕ್ಕಿ.
ಹ್ಞೂ ಹಾಂ ಹಾಂ ಈಗ ಮನೆಗೆ ಡೈಲಿ ಯೂಸ್ ಮಾಡಲಿಕ್ಕೆ ಯಾವುದು ನಿಮ್ಮಲ್ಲಿ ಯಾವುದು ಒಯ್ಬೋದು?
ಹಾಂ ಡೇ ನಾವು ಇದನ್ನಾರು ಒಯ್ಬೋದು, ಇನ್ನು ಬೇರೆ ಬೇರೆ ಇದೆ ಅದನ್ನಾರು, ಇದು ಮಾತ್ರ ಹೆವಿ ಕ್ವಾಲಿಟಿ ಬರುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಕಡಿಮೆ ರೇಟು ಅಗ್ದಿ ಕ್ವಾಲಿಟಿ ಬೇಕಂತಂದ್ರೆ ಈ ಚಾಂತಾರ ಚೆನ್ನಾಗಿದೆ, ಇದು ಚೆನ್ನಾಗಿ ಬರುತ್ತೆ
ಹ್ಞೂ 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 ಓಕೆ ಸರ್, ಶಾಂತಾರ.
ಚಾಂತಾರ.
ಹಾಂ, ನೆಕ್ಸ್ಟ್ ಮತ್ತೆ?
ನೆಕ್ಸ್ಟ್ ವೈಟ್ ಬುಲೆಟ್ ಅಂತ ಬರುತ್ತೆ, ವೈಟ್ ಬುಲೆಟ್ ಇದು ಜೀರೋ ಬರುತ್ತೆ.
ಹ್ಞೂ
ಇದು ಕ್ವಾಲಿಟಿ ಚೆನ್ನಾಗೈತಿ. ಇದು ಅಕ್ಕಿ ಮನೆಗೆ ಎಲ್ಲರೂ ಮನೆಗೆ ಯೂಸ್ ಮಾಡ್ತಾರೆ. ಮತ್ತು ಫಂಕ್ಷನಿಗೆ ಮತ್ತು ಉರುಸು ಜಾತ್ರೆ ಆಗ್ತಾವಲ್ಲ ಅಂತಕ್ಕೆಲ್ಲ ನಲ್ವತ್ತು ನಲ್ವತ್ತು ಪ್ಯಾಕೆಟ್ ಐವತ್ತು ಪ್ಯಾಕೆಟ್ ಕೊಟ್ಟಿದ್ದೀವಿ.
ಹ್ಞೂ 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 ಈಗ ಸದ್ಯಕ್ಕೆ ಏನು ರೇಟ್ ಐತ್ರಿ ಅದು?
ಅಗ್ದಿ ಕ್ವಾಲಿಟಿ ಚೆನ್ನಾಗೈತಿ. ಇವು ಸದ್ಯಕ್ಕೆ ಹದಿಮೂರು ನೂರು ರೂಪಾಯಿ ಐತಿ ಇವಾಗ, ಹದಿಮೂರು ನೂರು ರೂಪಾಯಿ ಐತಿ.
ಹದಿಮೂರು ನೂರು ರೂಪಾಯಿ ರೇಟ್. ಓಕೆ.
ಆ ಬಂದರೆ ನೋಡಕ್ಕೆ ಇನ್ನೂ ನೋಡಕ್ಕೆ ಕೊಡ್ತೀವಿ.
ಹಾಂ ಹಾಂ ಕಡಿಮೆ ಇದ್ದರೆ ಕಡಿಮೆ ಆಗಿ ಕೊಡ್ತೀರಿ.
ಇವತ್ತು ಇನ್ನೂ ಕಡಿಮೆ ಇದ್ರೆ ಕಡಿಮೆ ಕೊಡ್ತೀನಿ, ಅದೇ ರೇಟಿ ಮೇಲೆ ಹೆಂಗಿರುತ್ತೆ ಹಂಗೆ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಜಸ್ಟ್ ಬಂದರೆ ಕಡಿಮೆ ಕೊಡ್ತೀನಿ.
ಹ್ಞೂ
ಮತ್ತು ವಾರತನ ಏನು ಹೆಚ್ಚು ಕಡಿಮೆ ಆಗ್ಬೋದು, ಹತ್ತು ಹತ್ತು ಇಪ್ಪತ್ತು ರೂಪಾಯಿ ಅಷ್ಟೇ ಕಡಿಮೆ, ಜಾಸ್ತಿ ಅಷ್ಟೇ.
ಆಗ್ಬೋದು. ಎಷ್ಟು ಆಗ್ಬೋದು ಅಂದಾಜು ಒಂದು ವಾರದ? ಅಷ್ಟು ಹೆಚ್ಚಾಗುತ್ತೆ. ಓಕೆ, ಯಾವ್ದು ಹೇಳ್ತೀರಿ?
ಇದು ಸೋನಾ ರಾ ರೈಸ್ ಅಂತ ಬರುತ್ತೆ.
ಹ್ಞೂ ಸರ್. ಯಾವ್ದು ರೀ?
ಇದು ಸೋನಾ ರಾ ರೈಸ್ ಅಂತ ಬರುತ್ತೆ.
ಹಾಂ
ಇದು ಅಕ್ಕಿ ಭಾರಿ ಫೈಬರ್ ಬುಲೆಟ್ ಬರುತ್ತೆ. ಇದು ಇದು ಅಗ್ದಿ ಕ್ವಾಲಿಟಿ ಚೆನ್ನಾಗೈತೆ.
ಹ್ಞೂ ಸರ್.
ಇದು ಸೋನಾ ರಾ ರೈಸ್.
ಹ್ಞೂ
ಇದು ಫಂಕ್ಷನಿಗೆ ಯೂಸ್ ಮಾಡಿರಿ, ಮನೆಗೆ ಯೂಸ್ ಮಾಡಿರಿ, ಆಲ್ಮೋಸ್ಟ್ ಎಲ್ಲರೂ ರಾ ರೈಸ್ ಯೂಸ್ ಮಾಡ್ತಾರೆ.
ಹ್ಞೂ ಹಾಂ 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 ಹಾಂ
ಇದು ಚೆನ್ನಾಗಿ ಬರುತ್ತೆ ರೀ ನಮ್ಮ ಕಡೆ ಬಂದರೆ ನಾವು ಎಲ್ಲ ಚೆನ್ನಾಗಿರೋ ರೇಟ್ ಐತಲ್ಲ, ಸ್ವಲ್ಪ ಏನೈತಿ ಮಾರ್ಕೆಟ್ಗಿನ ಏನೈತಿ ಅಲ್ಲಿಕಿನ ಸ್ವಲ್ಪ ನೋಡೇ ಕೊಡ್ತೀವಿ, ನೋಡೇ ಕೊಡ್ತೀವಿ.
ಹ್ಞೂ ನೋಡಿ ಕೊಡ್ತೀರಿ. ಓಕೆ, ಡನ್. ಹಾಂ
ಇದು ಕಿಸಾನ್ ಕಿಸಾನ್ ಬ್ರೋಕನ್ ರೀ.
ಹಾಂ ಹ್ಞೂ
ಇದು ಇದು ನುಚ್ಚಕ್ಕೆ ಒಂಬೈನೂರ ಐವತ್ತು ರೂಪಾಯಿ ಬೀಳುತ್ತೆ.
ಹ್ಞೂ ಸರ್.
ಇದು ಚೆನ್ನಾಗೈತೆ, ಅಗ್ದಿ ಕ್ವಾಲಿಟಿ ಐತಿ.
ಹಾಂ
ಸೋನಾ ರಾ ರೈಸ್, ಇದು ಸೋನಾ ರಾ ಬ್ರೋಕನ್ ರೀ, ಇದು ಚೆನ್ನಾಗೈತಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಇದು ಯಾವ್ದು ಇದು ಸ್ಪೆಷಲ್ ಆಗೈತಲ್ಲ ರೀ? ಹಾಂ
ಇದು ಮದರ್ ಗೋಲ್ಡ್ ಅಂತ ಬರುತ್ತೆ ಸರ್. ಇದು ಸೋನಾ ರಾ ರಿಜೆಕ್ಷನ್ ರೈಸ್ ಬರುತ್ತೆ.
ಹಾಂ ಹಾಂ
ಬಟ್ ರಿಜೆಕ್ಷನ್ ಅಂದ್ರೆ ಅನ್ನ ವೈಟ್ ಆಗುತ್ತೆ.
ಹಾಂ ಹಾಂ
ಇದು ಮಾತ್ರ ಹೆವಿ ಕ್ವಾಲಿಟಿ ಐತ್ರಿ. ಇದು ಬರೀ ಸಾವಿರ ರೂಪಾಯಿ ಒಂದು ಪ್ಯಾಕೆಟ್ ಬರುತ್ತೆ ನಮ್ಮ ಹತ್ರ.
ಹಾಂ
ಬೇರೆ ಕಡೆ ಹೆಂಗೆ ಗೊತ್ತ, ಬೇರೆ ಕಡೆ ಜಾಸ್ತಿ ಮಾಡ್ಬೋದು ಗೊತ್ತಿಲ್ಲ ನಮ್ಮ ಕಡೆ.
ಹ್ಞೂ
ಇದು ಮಾತ್ರ ನಮ್ಮ ಕಡೆ ಅಗ್ದಿ ಕ್ವಾಲಿಟಿ ಐತಿ ಮಾಲು.
ಹ್ಞೂ
ಸಾವಿರ ರೂಪಾಯಿ ಒಂದು ಪ್ಯಾಕೆಟ್. ಈ ಥರ ಅಕ್ಕಿ ಅಲ್ಲಿ ಯಾರು ಕೊಡ್ತಾರೆ ನೋಡಿ, ಚೆನ್ನಾಗೈತೆ ಅಕ್ಕಿ. ಜೀರೋ ಮತ್ತೆ ಫುಲ್ ಜೀರೋ, ಸಾವಿರ ರೂಪಾಯಿ ಒಂದು ಪ್ಯಾಕೆಟ್ ಬೀಳುತ್ತೆ ನಮ್ಮ ಹತ್ರ.
ಹಾಂ ಇದು ಎಗ್ ರೈಸ್ನವ್ರು ಒಯ್ಬೋದಾ ಇದನ್ನು ಕೂಡ?
ಎಗ್ ರೈಸ್ನರೋದು ಮನೆಗಾರ ಯೂಸ್ ಮಾಡ್ಬೋದು, ಅಗ್ದಿ ಕ್ವಾಲಿಟಿ ಚೆನ್ನಾಗಿದೆ ಅಕ್ಕಿ.
ಹಾಂ ಸೂಪರ್ ಅಲ್ರಿ. ಸಾವಿರ ರೂಪಾಯಿ.
ಸಾವಿರ ರೂಪಾಯಿ, ಬರೀ ಸಾವಿರ ರೂಪಾಯಿ.
ಹ್ಞೂ ಹ್ಞೂ ಇದು ಅಕಸ್ಮಾತ್ ನೀವು ಹೇಳದ ಸಾವಿರ ರೂಪಾಯಿ ಹೇಳಿದ್ರಿ, ಈಗ ಇದ್ರಾಗ ಕಡಿಮೆ ಮಾಡಿಕೊಡ್ರಿ ಅಂತಂತಾರೆ, ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆ ಮಾಡಿಕೊಡ್ತೀರಿ.
ಹಾಂ ರೀ, ಕಡಿಮೆ ಅಂದರೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆ ಮಾಡ್ತೇನೆ ಅಷ್ಟೇ, ಅಷ್ಟೇ ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆ ಮಾಡ್ತೀನಿ.
ಓಕೆ ಸರ್, ಓಕೆ. ಹ್ಞೂ
ಇದು ಮದರ್ ಗೋಲ್ಡ್
ಹ್ಞೂ ಮದರ್ ಗೋಲ್ಡ್.
ಇಲ್ಲಿದೆ.
ಹ್ಞೂ
ಇದು ಮದರ್ ಗೋಲ್ಡ್ ಅಂತ ಬರುತ್ತೆ ಸರ್.
ಹ್ಞೂ
ಇದು ಮಾತ್ರ ಆರ್ ಎನ್ ಆರ್ ರಾ
ಹ್ಞೂ
ರೈಸ್. ಇದು ಫುಲ್ ಜೀರೋ.
ಹ್ಞೂ ಹ್ಞೂ
ನನ್ನ ಹತ್ರ ಹೆವಿ ಫುಲ್ ಕ್ವಾಲಿಟಿ ಇರೋದು ಅಕ್ಕಿ ಇದೆ.
ಹ್ಞೂ
ನನ್ನ ಹತ್ರ ಫುಲ್ ಆಯಷ್ಟು ಸೇಲ್ ಮಾಡೋದು ಈ ಅಕ್ಕಿ, ಈ ಬ್ರ್ಯಾಂಡ್ ಕುಂತಿದೆ ನನ್ನ ಹತ್ರ.
ಇದೆ. ಹ್ಞೂ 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 ಹ್ಞೂ
ಇದು ಮಾತ್ರ ಎಲ್ಲರೂ ಯೂಸ್ ಮಾಡ್ತಾರೆ, ಪ್ರತಿಯೊಬ್ಬರು ಕೂಡ ಯೂಸ್ ಮಾಡ್ತಾರೆ, ಚೆನ್ನಾಗಿ ಬರುತ್ತೆ. ಫಂಕ್ಷನಿಗೆ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ಇದು ಮಾತ್ರ ಫುಲ್ ಬ್ರ್ಯಾಂಡ್, ಇದು ಫುಲ್ ಬ್ರ್ಯಾಂಡ್ ಮದರ್ ಗೋಲ್ಡ್.
ಹ್ಞೂ ಹ್ಞೂ
ನನ್ನ ಬ್ರ್ಯಾಂಡ್ ಡಬಲ್ ಪ್ಯಾಕಿಂಗ್ ಅಕ್ಕಿ, ಹೆವಿ ಕ್ವಾಲಿಟಿ. ಸ್ವಲ್ಪ ಏನಾರ ಮಿಸ್ಟೇಕ್ ಆದ್ರೂ ಒಳಗೆ ಕೊಡು ಅಂತ ಹೇಳ್ತೀನಿ, ಅಷ್ಟು ಗ್ಯಾರಂಟಿ ಕೊಡ್ತೀನಿ ಅಕ್ಕಿ. ಇವಾಗ ತಾನೇ ಕೊಟ್ಟನಲ್ಲ, ಅಗ್ದಿ ಕ್ವಾಲಿಟಿ ಇರೋದಕ್ಕೆ ಚೆನ್ನಾಗಿ ಬರುತ್ತೆ ಫುಲ್.
ಓಕೆ. ಹ್ಞೂ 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 ಏನು ರೇಟ್ ರೀ ಇದು?
ಇದು ಹದಿನೈದು ನೂರು ಐತೆ ಸರ್ ಇವಾಗ, ಹದಿನೈದು ನೂರು ಐತ್ರಿ.
ಹ್ಞೂ
ಬಂದರೆ ನೋಡಿ ಹೆಚ್ಚು ಕಮ್ಮಿ ನೋಡಕ್ಕೆ ಕೊಡ್ತೀನಿ.
ಹೆಚ್ಚು ಕಡಿಮೆ ಕೊಡ್ತೀರಾ?
ಹ್ಞೂ
Okay sir.
ಇವಾಗ ನನ್ನ ಹತ್ರ ಎಲ್ಲ ಥರ ಅಕ್ಕಿ ಐತ್ರಿ. ಇವಾಗೆಲ್ಲ ಹೇಳ್ಕೊಂಡ್ ಬಂದಿದ್ದೀನಿ, ನನ್ನ ಹತ್ರ ಎಲ್ಲ ಥರ ಅಕ್ಕಿ ಇದೆ.
ಹ್ಞೂ
ಇವಾಗ ಒಬ್ಬರು ಮನೇಲಿ ಏನೋಪ್ಪ ಒಬ್ಬ ಅಜ್ಜಿ ಇದ್ದಾಳೆ, ನನ್ನ ಹತ್ರ ಕಾಸಿಲ್ಲಪ್ಪ ಅಂದರು ಏನೇ ನುಚ್ಚಕ್ಕಿ ಕಡಿಮೆ ರೇಟ್ ಇರೋದು ಕೊಡ್ತೀನಿ ರೀ ನಾನು.
ಹ್ಞೂ
ಏಳ್ನೂರು ರೂಪಾಯಿ, ಏಳ್ನೂರ ಐವತ್ತಿಂದ ಸ್ಟಾರ್ಟ್ ಐತೆ ಅಕ್ಕಿ. ಅದು ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂದ್ರೆ ಬಸವರಾಜ್ ಟಾಕೀಸ್ ಕುಷ್ಟಗಿ ಕುಷ್ಟಗಿಯಲ್ಲಿ ಬಸವರಾಜ್ ಟಾಕೀಸ್ ಅಪೋಸಿಟ್ ಇದೆ ನನ್ನ ಅಂಗಡಿ, ಧನುಷ್ ಟ್ರೇಡರ್ಸ್ ಅಂತ. ನಿಮ್ಗೆ ಏನರ ಈ ಬಂದು ನೋಡಿ ಅಕ್ಕಿ ತೊಗೊಂಡು ಹೋಗ್ಬೇಕಂದ್ರೆ ಬಸವರಾಜ್ ಟಾಕೀಸ್ ಹತ್ರ ಅಪೋಸಿಟ್ ಇದೆ, ಅಲ್ಲಿ ಬಂದು ತೊಗೊಂಡು ಹೋಗ್ಬೋದು. ಅದು ಅಷ್ಟು ಮಾಹಿತಿ ಬೇಕಪ್ಪ ಅಂದರೆ ನನ್ನ ನಂಬರ್ ಕೆಳಗಡೆ ನಾನು ನಂಬರ್ ಮಾಡಿರ್ತೀನಿ. ಮತ್ತು ನಾವು ಮದುವೆಗೆ, ಸಮಾರಂಭಕ್ಕೆ, ಪ್ರತಿಯೊಂದು ಕಾರಣಕ್ಕೆ, ಮತ್ತು ನನ್ನ ಹತ್ರ ಎಗ್ ರೈಸಿಗೆ ಪ್ರತಿಯೊಂದಕ್ಕೂ ನನ್ನ ಹತ್ರ ಅಕ್ಕಿ ಇದೆ, ಯಾವುದೂ ಇಲ್ಲ ಅನ್ನಂಗಿಲ್ಲ. ನುಚ್ಚಕ್ಕಿಯಿಂದ ಹಿಡ್ಕೊಂಡು ಪ್ರತಿಯೊಂದು ಅಕ್ಕಿ ಇದೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಕೆಳಗಡೆ ನನ್ನ ನಂಬರ್ ಇರುತ್ತೆ, ನನ್ನ ನಂಬರಿಗೆ ಫೋನ್ ಮಾಡಿ. ನಿಮಗೆ ದೊಡ್ಡ ದೊಡ್ಡ ಕಿರಾಣಿ ಅಂಗಡಿ ಇರ್ತವೆ, ಕಿರಾಣಿ ಅಂಗಡಿ ಕೂಡ ನಾವು ಐವತ್ತರಿಂದ ನೂರು ಪ್ಯಾಕೆಟ್ ತೊಗೊಂಡ್ರೆ ನಾವೇ ನಮ್ಮ ಗಾಡಿ ಡೆಲಿವರಿ ಕೊಡ್ತೀವಿ, ಹೋಮ್ ಡೆಲಿವರಿ ಕೊಡ್ತೀವಿ, ನಾವೇ ಹೋಮ್ ಡೆಲಿವರಿ ಕೊಡ್ತೀವಿ. ಮತ್ತು ನಿಮಗೆ ಒಂದು ಪ್ಯಾಕೆಟ್ ಎರಡು ಪ್ಯಾಕೆಟು ಬೇಕಪ್ಪ ಅಂದರೆ ಕುಷ್ಟಗಿ ಹತ್ರ ಬಸ್ ಅಪೋಸಿಟ್ ಟಾಕೀಸ್ ಹತ್ರ ಬರ್ರಿ, ತೊಗೊಂಡು ಖರೀದಿ ಮಾಡಿ. ಕೆಳಗೆ ಇದೆಯಲ್ಲ ನನ್ನ ನಂಬರಿಗೆ ಸಂಪರ್ಕ ಮಾಡಿ. ಒಂದು ವಿಶೇಷ ಸೂಚನೆ ಏನಪ್ಪ ಅಂದ್ರೆ, ಇವಾಗ ಬೇರೆ ಕಡೆ ಊರು ಇರುತ್ತೆ, ಬೇರೆ ಕಡೆ ಅಂಗಡಿ ಕಿರಾಣಿ ನಿಮಗೆ ಬೇರೆ ಬೇರೆ ಊರಲ್ಲಿ ಇರ್ತಾರೆ, ಬೇರೆ ಬೇರೆ ಊರು ಇರ್ತಾರಲ್ಲ, ಅವರಿಗೆ ಮಿನಿಮಮ್ಮು ಐವತ್ತು ಐವತ್ತರಿಂದ ಮ್ಯಾಗ ಎಷ್ಟೇ ಪ್ಯಾಕೆಟು ತೊಗೊಂಡ್ರು ಹೋಮ್ ಡೆಲಿವರಿ ಕೊಡ್ತೀವಿ ನಾವೇ.
ಹ್ಞೂ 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 ಹ್ಞೂ
ಹೋಮ್ ಡೆಲಿವರಿ ಇವಾಗ ಶಾಪ್ ಎಲ್ಲೇ ಇರಲಿ, ಯಾವ ಊರಲ್ಲೇ ಇರಲಿ, ಅಲ್ಲಿಗೆ ಡೆಲಿವರಿ ಮಾಡ್ತೀವಿ.
ಓ, ಬೇರೆ ಊರಿಗೂ ಕಳಿಸ್ತೀರಿ?
ಬೇರೆ ಊರಿಗೆ ಕಳಿಸ್ತೀವಿ ಸರ್.
ಐವತ್ತರ ಮೇಲೆ ಮಾಡಬೇಕು.
ಐವತ್ತರ ಮೇಲೆ ಮಾಡೋಕೆ ಸರ್, ಐವತ್ತು ಸಾವಿರ ಐವತ್ತು ಮೇಲೆ ಮಾಡಿದರೆ ನಾವು ಅಲ್ಲಿಗೆ ಹೋಮ್ ಡೆಲಿವರಿ ಸೀದಾ ನಮ್ಮ ಗಾಡಿ ಅಲ್ಲಿಗೆ ಹೋಗುತ್ತೆ ಸರ್.
ಹಾಂ
ಅವ್ರು ಮತ್ತೆ ಮನೆಯಲ್ಲಿ ಮನೆ ಬೇಕಾದ್ರೆ ಮನೇಲಿ ಕೊಡ್ತೀವಿ ಸರ್.
ಹಾಂ ಹಾಂ
ಹಂಗೆ ಶಾಪ್ ಇರ್ತಾವಲ್ಲ, ಕಿರಾಣಿ ಅಂಗಡಿ ಇರ್ತಾವಲ್ಲ, ಅವರು ಕೂಡ ಎಲ್ಲೇ ಇರಲಿ ಸರ್, ಆಲ್ ಕರ್ನಾಟಕ ಎಲ್ಲೇ ಇರಲಿ, ಐವತ್ತರಿಂದ ಐವತ್ತರಿಂದ ಮ್ಯಾಗ ಏನು ತೊಗೊಂಡ್ರೆ ಅಲ್ಲಿ ಹೋಮ್ ಡೆಲಿವರಿ ಕೊಡ್ತೀವಿ ಸರ್ ನಾವು.
ಹ್ಞೂ ಹ್ಞೂ
ಚೆನ್ನಾಗಿರುತ್ತೆ, ತೊಗೊಂಡು ಹೋಗ್ಬೇಕು ಸರ್. ಓಕೆ ಸರ್, ನಮಸ್ತೆ.
ನಮಸ್ತೆ.